ಇವತ್ತಿನ ದಿವಸ ವ್ಯಂಜನಗಳ ಬಗ್ಗೆ ತಿಳಿಯೋಣ. ಸ್ವರಗಳ ಬಗ್ಗೆ ಈಗಾಗಲೇ ವಿಡಿಯೋ ಇದೆ, ಆ ವಿಡಿಯೋನ ನೋಡಿ. ಇದು ಅದರ ಮುಂದಿನ ವಿಡಿಯೋ, ವ್ಯಂಜನಗಳು. ಇವತ್ತು ವ್ಯಂಜನಗಳನ್ನು ಹೇಗೆ ವರ್ಗೀಕರಿಸಲಾಗಿದೆ ಮತ್ತು ಅವುಗಳ ಉಚ್ಚಾರದ ಮೇಲೆ ಅವುಗಳನ್ನು ಹೇಗೆ ವರ್ಗೀಕರಿಸಲಾಗಿದೆ, ಅವು ಹುಟ್ಟುವ ಸ್ಥಾನದ ಬಗ್ಗೆ ಹೇಗೆ ವರ್ಗೀಕರಿಸಲಾಗಿದೆ ಎಂದು ತಿಳಿಯೋಣ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ಇರೋ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ವ್ಯಂಜನಗಳು consonants, ಇಂಗ್ಲೀಷ್ನಲ್ಲಿ consonants ಅಂತ ಕರಿತೀವಿ. ಸ್ವತಂತ್ರವಾಗಿ ಸಂಪೂರ್ಣವಾಗಿ ಉಚ್ಚರಿಸಲು ಸಾಧ್ಯವಾಗದ ಮೂಲ ರೂಪದ ಅಕ್ಷರಗಳೇ ವ್ಯಂಜನಗಳು. ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳೇ ವ್ಯಂಜನಗಳು. ವ್ಯಂಜನಗಳನ್ನು ನಾವು ಸ್ವತಂತ್ರವಾಗಿ ಉಚ್ಚರಿಸಲು ಸಾಧ್ಯವಿಲ್ಲ, ಅವುಗಳನ್ನು ಸ್ವರಗಳ ಸಹಾಯದಿಂದ ನಾವು ಉಚ್ಚಾರ ಮಾಡ್ತೇವೆ. ವ್ಯಂಜನಗಳ ಮೂಲ ರೂಪ ತಲೆಕಟ್ಟು ಇಲ್ಲದಿರುವುದು. ವ್ಯಂಜನಗಳಿಗೆ ತಲೆಕಟ್ಟು ಇರುವುದಿಲ್ಲ. ಖ, ಛ, ಠ, ತ, ಪ ಮೊದಲಾದ ವ್ಯಂಜನಗಳು ಸ್ವರವನ್ನು ಹೊಂದದ ಕಾರಣ ಇವುಗಳನ್ನು ಅರ್ಧ ಅಕ್ಷರ ಸಹಜ ವ್ಯಂಜನವೆನ್ನುತ್ತೇವೆ. ಈ ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಅವು ಪೂರ್ಣ ಅಕ್ಷರಗಳಾಗುತ್ತವೆ. ವ್ಯಂಜನಗಳಿಗೆ ಸ್ವರಗಳು ಸೇರಿ ಪೂರ್ಣ ಅಕ್ಷರವಾಗುತ್ತದೆ. ವ್ಯಂಜನಗಳನ್ನು ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳು ಎಂದು ಎರಡು ಭಾಗಗಳಲ್ಲಿ ವಿಭಾಗಿಸಲಾಗಿದೆ. ವ್ಯಂಜನಗಳನ್ನು ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನ ಎಂದು ವಿಭಾಗಿಸಿದ್ದೇವೆ. ವರ್ಗೀಯ ವ್ಯಂಜನ, ಗ್ರೂಪ್ ಆಫ್ consonants. ವರ್ಗ ಎಂದರೆ ಗುಂಪು. ವರ್ಗ ಎಂದರೆ ಗುಂಪು. ಸಮೂಹ ವರ್ಗ ಮಾಡಲು ಬರುವ ವ್ಯಂಜನ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಎನ್ನುತ್ತೇವೆ. ವರ್ಗ ಮಾಡಲು ಬರುವ ವ್ಯಂಜನಗಳನ್ನು ವರ್ಗೀಯ ವ್ಯಂಜನ ಎನ್ನುತ್ತೇವೆ. 5 ಅಕ್ಷರಗಳಂತೆ 5 ಗುಂಪುಗಳಲ್ಲಿ ವಿಂಗಡಿಸಲು ಸಾಧ್ಯವಿರುವ 25 ವ್ಯಂಜನಗಳನ್ನೇ ವರ್ಗೀಯ ವ್ಯಂಜನಗಳೆಂದು ಕರೆಯುತ್ತೇವೆ. ವರ್ಗ ಮಾಡಲು ಸಾಧ್ಯವಾಗಿರುವ 25 ವ್ಯಂಜನಗಳನ್ನು ವರ್ಗೀಯ ವ್ಯಂಜನ ಎಂದು ಕರೀತೇವೆ. ಮೊದಲನೇದು ಕವರ್ಗ. ಕವರ್ಗವನ್ನು ಕಂಠ್ಯವರ್ಣಗಳು ಎನ್ನುತ್ತೇವೆ. ಅವು ಕಂಠ್ಯದಿಂದ ಉಚ್ಚಾರವಾಗುವುದರಿಂದ ಅವುಗಳನ್ನು ಕಂಠ್ಯವರ್ಣಗಳು ಎಂದು ಕರೆಯುತ್ತೇವೆ.
ಚವರ್ಗ, ಚವರ್ಗವನ್ನು ತಾಲವ್ಯ ವರ್ಣಗಳು ಎಂದು ಕರೆಯುತ್ತೇವೆ. ಟವರ್ಗ, ಟವರ್ಗವನ್ನು ಮೂರ್ಧನ್ಯ ವರ್ಣಗಳು, ತವರ್ಗ ದಂತ್ಯ ವರ್ಣಗಳು, ಪವರ್ಗ ಓಷ್ಠ್ಯ ವರ್ಣಗಳು. ಇಲ್ಲಿ ನಾವು ಉಚ್ಚಾರ ಮಾಡುವ ಕಾಲವನ್ನು ಮತ್ತು ನಾವು ಅದಕ್ಕೆ ತೆಗೆದುಕೊಳ್ಳಲು ಉಸಿರು, ಅದಕ್ಕೆ ಎಷ್ಟು ಉಸಿರು ಕೊಟ್ಟು ಆ ಅಕ್ಷರವನ್ನು ಉಚ್ಚಾರ ಮಾಡ್ತೀವಿ ಅದಕ್ಕೆ ಅನುಗುಣವಾಗಿ ಅವುಗಳನ್ನು ವಿಭಾಗಿಸಲಾಗಿದೆ. ಮೊದಲನೇದು ಕವರ್ಗ, ಕ ಚ ಟ ತ ಪ ಇವು ಅಲ್ಪಪ್ರಾಣ. ಖ ಖ ಖ ಘ ಠ ಥ ಫ ಇವು ಮಹಾಪ್ರಾಣ. ಇವುಗಳನ್ನು ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಬೇಕಾಗತ್ತೆ, ಹಾಗಾಗಿ ಇವುಗಳನ್ನು ಮಹಾಪ್ರಾಣ ಅಂತೀವಿ. ಅದೇ ರೀತಿ ಗ ಜ ಡ ದ ಬ, ಘ ಜ ಢ ಧ ಭ ಇವು ಅಲ್ಪಪ್ರಾಣ, ಮಹಾಪ್ರಾಣ. ಅನುನಾಸಿಕ ವ್ಯಂಜನಗಳ ಕೊನೆಯ ಸಾಲು ಅನುನಾಸಿಕವಾಗಿದೆ. ಜ್ಞ, ಜ್ಞ, ಣ, ನ, ಮ ಇವು ಅನುನಾಸಿಕ. ನಾಸಿಕದ ಸಹಾಯದಿಂದ ಉಚ್ಚಾರ ಮಾಡುವುದರಿಂದ ಇವುಗಳನ್ನು ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತೇವೆ. ಅಲ್ಪಪ್ರಾಣ ಮಹಾಪ್ರಾಣ ಅಂದರೆ ಪ್ರಾಣ ಅಂದರೆ ಉಸಿರು. ನಾವು ಅದನ್ನು ಉಚ್ಚಾರ ಮಾಡಲು ತೆಗೆದುಕೊಳ್ಳುವಂತಹ ಉಸಿರಿಗೆ ಅದು ಆ ತೆಗೆದುಕೊಳ್ಳುವ ಸಮಯಕ್ಕೆ ಅನುಗುಣವಾಗಿ ಅವುಗಳನ್ನು ವಿಭಾಗಿಸಲಾಗಿದೆ. ಈ ಗುಂಪುಗಳನ್ನು ಕ ಚ ಟ ತ ಪ ವರ್ಗ ಎನ್ನುತ್ತೇವೆ. ಕ ಚ ಟ ತ ಪ ವರ್ಗ ಎನ್ನುತ್ತೇವೆ. ಅಲ್ಪಪ್ರಾಣ ಹೆಚ್ಚು ಶ್ರಮವಿಲ್ಲದೆ ಉಚ್ಚರಿಸಬಹುದಾದ ವ್ಯಂಜನಗಳೇ ಅಲ್ಪಪ್ರಾಣ. ಅಲ್ಪಪ್ರಾಣ ಅಕ್ಷರಗಳು. ಅಲ್ಪ ಎಂದರೆ ಕಡಿಮೆ, ಪ್ರಾಣ ಎಂದರೆ ಉಸಿರು. ಕಡಿಮೆ ಉಸಿರನ್ನು ಬಳಸಿ ಉಚ್ಚರಿಸುವಂತಹ ವ್ಯಂಜನಗಳನ್ನು ಅಲ್ಪಪ್ರಾಣ ಎನ್ನುತ್ತೇವೆ. ಪ್ರತಿ ವರ್ಗದ ಮೊದಲನೇ ಮತ್ತು ಮೂರನೇ ವ್ಯಂಜನ ಅಕ್ಷರಗಳು ಅಲ್ಪಪ್ರಾಣಗಳಾಗಿವೆ. ಅಲ್ಪಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಗಳನ್ನು ಅಲ್ಪಪ್ರಾಣ ಎನ್ನುತ್ತೇವೆ. ಇದರ ಮೊದಲನೇ ಸಾಲು ಮತ್ತು ಮೂರನೇ ಸಾಲು ಅಲ್ಪಪ್ರಾಣವಾಗಿದೆ. ಕ ಚ ಟ ತ ಪ ಗ ಜ ಡ ದ ಬ ಇವು ಅಲ್ಪಪ್ರಾಣ ಅಕ್ಷರಗಳು. ಮಹಾಪ್ರಾಣ ಹೆಚ್ಚು ಶ್ರಮದಿಂದ ಉಚ್ಚರಿಸಬಹುದಾದ ವ್ಯಂಜನಗಳೇ ಮಹಾಪ್ರಾಣ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಗಳೇ ಮಹಾಪ್ರಾಣ.
ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಮಹಾಪ್ರಾಣ ಅಕ್ಷರಗಳಾಗಿರುತ್ತವೆ. ಮಹಾ ಎಂದರೆ ಹೆಚ್ಚು, ಪ್ರಾಣ ಎಂದರೆ ಉಸಿರು. ಹೆಚ್ಚು ಉಸಿರನ್ನು ಬಳಸುವಂತಹ ವ್ಯಂಜನಗಳನ್ನು ಮಹಾಪ್ರಾಣ ಎನ್ನುತ್ತೇವೆ. ಪ್ರತಿ ವರ್ಗದ ಎರಡನೇ ಮತ್ತು ನಾಲ್ಕನೇ ವ್ಯಂಜನ ಅಕ್ಷರಗಳು ಮಹಾಪ್ರಾಣಗಳಾಗಿವೆ. ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10 ಅಕ್ಷರಗಳಿರುತ್ತೆ. ನೆಕ್ಸ್ಟ್ ಅನುನಾಸಿಕಗಳು. ನಾಸಿಕ ಎಂದರೆ ಮೂಗು. ಮೂಗಿನ ಸಹಾಯದೊಂದಿಗೆ ಉಚ್ಚರಿಸುವ ಅನುನಾಸಿಕಗಳು. ನಾಸಿಕ ಎಂದರೆ ಮೂಗು. ಮೂಗಿನ ಸಹಾಯದೊಂದಿಗೆ ಉಚ್ಚರಿಸುವಂತಹ ವ್ಯಂಜನಗಳನ್ನು ಅನುನಾಸಿಕ ವ್ಯಂಜನಗಳೆನ್ನುತ್ತೇವೆ. ವರ್ಗದ ಕೊನೆಯ ಅಕ್ಷರಗಳು ಅನುನಾಸಿಕಗಳಾಗಿರುತ್ತವೆ. ಜ್ಞ, ಞ, ಣ, ನ, ಮ ಇವು ಅನುನಾಸಿಕ ಅಕ್ಷರಗಳಾಗಿವೆ. ವರ್ಗೀಯ ವ್ಯಂಜನಗಳು ವರ್ಗಗಳಾಗಿ ವಿಂಗಡಿಸಲಾಗದ ಬಿಡಿ ಬಿಡಿ ವ್ಯಂಜನಗಳನ್ನು ಅವರ್ಗೀಯ ವ್ಯಂಜನಗಳೆನ್ನುತ್ತೇವೆ. ಅಂತಹ ವ್ಯಂಜನಗಳು ವರ್ಗೀಯ ವ್ಯಂಜನಗಳಾಗಿವೆ, ಅವರ್ಗೀಯ ವ್ಯಂಜನಗಳಾಗಿವೆ. ಇವು 9 ಅಕ್ಷರಗಳಿವೆ. ಈಗ ನೆಕ್ಸ್ಟು ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನ ಯ, ರ, ಲ, ವ, ಶ, ಶ, ಸ, ಹ, ಳ ಇವು 9 ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನ ಎಂದು ಕರಿತೀವಿ. ಅಕ್ಷರಗಳ ಉಚ್ಚಾರ ಕಾಲಕ್ಕೆ ಉತ್ಪತ್ತಿ ಸ್ಥಾನ. ಈಗ ಈ ಅಕ್ಷರಗಳನ್ನು ಈಗ ಅವುಗಳ ಉಚ್ಚಾರದ ಅನುಗುಣವಾಗಿ ಅವುಗಳನ್ನು ವರ್ಗ ಮಾಡಿದ್ದನ್ನು ನೋಡಿದೆವು. ಅದನ್ನು ಉಚ್ಚಾರ ಅವುಗಳ ಉತ್ಪತ್ತಿ ಸ್ಥಾನದಿಂದ ಹೇಗೆ ಅವುಗಳನ್ನು ವರ್ಗೀಕರಣ ಮಾಡಿದ್ದಾರೆ ಅನ್ನೋದನ್ನು ತಿಳಿಯೋಣ. ವರ್ಣಮಾಲೆಯಲ್ಲಿರುವ ಅಕ್ಷರಗಳು ಬಾಯಿಯಲ್ಲಿನ ವಿವಿಧ ಧ್ವನಿ ಅಂಗಗಳ ಸ್ಥಾನಗಳಿಂದ ಉಚ್ಚರಿಸಲ್ಪಡುತ್ತವೆ. ಆದ್ದರಿಂದ ಆಯಾ ಸ್ಥಾನಗಳ ಹೆಸರುಗಳನ್ನೇ ಆ ಅಕ್ಷರಗಳು ಹೊಂದಿವೆ. ಅವುಗಳ ಉತ್ಪತ್ತಿ ಸ್ಥಾನಗಳ ಹೆಸರುಗಳು ಈ ಕೆಳಗಿನಂತಿವೆ. ಅಕ್ಷರಗಳು ಎಲ್ಲಿ ಹುಟ್ಟುತ್ತವೆ? ಕಂಠ್ಯ ಅಕ್ಷರಗಳು. ಕಂಠ್ಯ ಅಂದರೆ ಕೊರಳಿನಲ್ಲಿ. ಇದಿಷ್ಟು ಅಕ್ಷರಗಳು ಕೊರಳಿನಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಕಂಠ್ಯವರ್ಣಗಳು ಎನ್ನುತ್ತೇವೆ. ಅ, ಆ, ಕ, ಖ, ಘ, ಗ, ಞ, ಹ, ಅಹ, ವಿಸರ್ಗ ಇದು ಕಂಠ್ಯದಿಂದ ಹುಟ್ಟುತ್ತವೆ. ಅದಕ್ಕೆ ಇವುಗಳನ್ನು ಕಂಠ್ಯಾಕ್ಷರಗಳು, ಕಂಠ್ಯವರ್ಣಗಳು ಎಂದು ಕರೆಯುತ್ತೇವೆ. ನೀವು ಉಚ್ಚಾರ ಮಾಡಿ ನೀವು ಅದನ್ನು ಹೇಗೆ ಯಾವ ಸ್ಥಾನದಿಂದ ಉತ್ಪತ್ತಿಯಾಗುತ್ತದೆ ಎಂದು ನೀವು ತಿಳ್ಕೊಬೋದು. ತಾಲವ್ಯ ಅಕ್ಷರಗಳು ಇ, ಈ, ಛ, ಛ, ಜ, ಝ, ಞ, ಯ, ಶ ಇವು ಅಂಗಳಿನ ಮುಂಭಾಗದ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ತಾಲವ್ಯ ಅಕ್ಷರಗಳು ಎನ್ನುತ್ತೇವೆ. ಇವು ಅಂಗಳದ ಮುಂಭಾಗದ ಸಹಾಯದಿಂದ ಹುಟ್ಟುತ್ತವೆ, ಅದಕ್ಕೆ ಇವುಗಳನ್ನು ತಾಲವ್ಯ ಅಕ್ಷರಗಳು ಎನ್ನುತ್ತೇವೆ. ಮೂರ್ಧನ್ಯ ಅಕ್ಷರಗಳು ರು, ಠ, ಠ, ಡ, ಢ, ಣ, ರ, ಶ ಇವುಗಳು ನಾಲಿಗೆಯ ಮೇಲ್ಭಾಗವಾದ ಅಂಗಳಿನಿಂದ ಹುಟ್ಟುವುದರಿಂದ ಮೂರ್ಧನ್ಯ ಅಕ್ಷರಗಳೆನ್ನುತ್ತೇವೆ. ದಂತ್ಯ ಅಕ್ಷರಗಳು ಥ, ಥ, ದ, ಧ, ನ, ಲ, ಸ ಇವು ಹಲ್ಲುಗಳ ಸಹಾಯದಿಂದ ಹುಟ್ಟುವುದರಿಂದ ಇವನ್ನು ದಂತ್ಯ ಅಕ್ಷರಗಳೆಂದು ಹೇಳುತ್ತೇವೆ. ಹಲ್ಲಿನ ಸಹಾಯದಿಂದ ಹುಟ್ಟೋದ್ರಿಂದ ಇವು ದಂತಾಕ್ಷರ ಎನ್ನುತ್ತೇವೆ. ಓಷ್ಟ್ಯ ಅಕ್ಷರಗಳು ಉ, ಊ, ಪ, ಫ, ಭ, ಭ, ಮ ಇವು ತುಟಿಯ ಸಹಾಯದಿಂದ ಹುಟ್ಟುವುದರಿಂದ ಇವನ್ನು ಓಷ್ಟ್ಯಗಳೆಂದು ಕರೆಯುತ್ತೇವೆ. ನಾಸಿಕ ಅಕ್ಷರಗಳು. ನಾಸಿಕ ಅಕ್ಷರಗಳು ಜ್ಞ, ಜ್ಞ, ಣ, ನ, ಮ ಇವು ಮೂಗಿನ ಸಹಾಯದಿಂದ ಹುಟ್ಟುವುದರಿಂದ ಇವನ್ನು ನಾಸಿಕ ಅನುನಾಸಿಕಗಳೆಂದು ಕರೆಯುತ್ತೇವೆ. ಎ, ಎ, I ಇವು ಕಂಠ ಮತ್ತು ತಾಲುಗಳಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಕಂಠತಾಲವ್ಯ ಎನ್ನುತ್ತೇವೆ. ಎ, ಎ, I ಕಂಠತಾಲವ್ಯ ಅಕ್ಷರಗಳಾಗಿವೆ. ಕಂಠೋಷ್ಟ್ಯ ಅಕ್ಷರಗಳು ಓ, ಓ, ಔ ಇವು ಕಂಠ ಮತ್ತು ಓಷ್ಟ್ಯಗಳಲ್ಲಿ ಹುಟ್ಟುವುದರಿಂದ ಇವನ್ನು ಕಂಠೋಷ್ಟ್ಯ ಎನ್ನುತ್ತಾರೆ. ದಂತೋಷ್ಟ್ಯ ಅಕ್ಷರಗಳು ವ ಎಂಬ ಅಕ್ಷರವು ದಂತ ಮತ್ತು ಓಷ್ಟ್ಯಗಳ ಸಹಾಯದಿಂದ ಹುಟ್ಟುವುದರಿಂದ ದಂತೋಷ್ಟ್ಯ ಎಂದು ಕರೆಯುತ್ತೇವೆ. ವ ಅಕ್ಷರವನ್ನು ದಂತೋಷ್ಟ್ಯ ಎಂದು ಕರೆಯುತ್ತೇವೆ. ಕಂಠನಾಸಿಕ ಅನುಸ್ವರ ಇದರ ಉಚ್ಚಾರಣೆಯನ್ನು ಕಂಠ ಮತ್ತು ನಾಸಿಕದ ಸಹಾಯದಿಂದ ಮಾಡುತ್ತೇವೆ. ಆದ್ದರಿಂದ ಇದನ್ನು ಕಂಠನಾಸಿಕ ಎಂದು ಕರೆಯುತ್ತೇವೆ.
ಇವತ್ತು ವ್ಯಂಜನಗಳನ್ನು ಹೇಗೆ, ಅವರ್ಗೀಯ ವ್ಯಂಜನ ಯಾವುದು, ವರ್ಗೀಯ ವ್ಯಂಜನ ಯಾವುದು ಮತ್ತು ಅವುಗಳ ಉಚ್ಚಾರದ ಪ್ರಕಾರವಾಗಿ ಹೇಗೆ ವರ್ಗೀಕರಿಸಿದ್ದೇವೆ ಮತ್ತು ಅವುಗಳು ಹುಟ್ಟುವ ಸ್ಥಾನಕ್ಕೆ ಅನುಗುಣವಾಗಿ ಅವುಗಳನ್ನು ಹೇಗೆ ವರ್ಗೀಕರಿಸಿದ್ದೇವೆ, ಸ್ಥಾನಕ್ಕೆ ಅನುಗುಣವಾಗಿ ಅವುಗಳನ್ನು ಏನಂತ ಕರಿತೀವಿ ಅನ್ನೋದನ್ನು ತಿಳ್ಕೊಂಡಿವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.